ರತ್ನತ್ರಯ. ರತ್ನತ್ರಯ ಸಮ್ಯಕ್ ದರ್ಶನ ಲಕ್ಷಣ ಹಾಗೂ ಬಿ ರತ್ ನಿಜವಾದ ಶ್ರದ್ಧೆಗೆ ವಿಶ್ವಾಸಕ್ಕೆ ಸಮ್ಯಕ್ ದರ್ಶನ ಅಂತ ಹೇಳ್ತಾರೆ. ನಿ ಅದರಲ್ಲಿ ಸಮ್ಯಕ್ ದರ್ಶನದಲ್ಲಿ ಎರಡು ವಿಧ ಇದೆ, ನಿಶ್ಚಯ ಸಮ್ಯಕ್ ದರ್ಶನ, ವ್ಯವಹಾರ ಸಮ್ಯಕ್ ದರ್ಶನ.
ವ್ಯವಹಾರ.
ಎರಡು ವಿಧ. ಆತ್ಮವು ಪರದ್ರವ್ಯಗಳಿಂದ ಭಿನ್ನವಾಗಿದೆ ಅಂತ ಶ್ರದ್ಧೆ ಮಾಡೋದು. ಈ ಶರೀರದಿಂದಲೇ ಆತ್ಮ ಬೇರೆ ಇದ್ದಾನೆ, ಯಾಕೆಂದರೆ ಒಂದಿನ ಇದನ್ನು ಶರೀರವನ್ನು ಬಿಟ್ಟು ಹೋಗಬೇಕು. ಈಗ ನಂದು ನಂದು ಏನಿತ್ತು ಅದು ನನ್ನ ಜೊತೆ ಬರಬೇಕಲ್ಲ, ಯಾವುದು ನಂದು ಅದು ನನ್ನ ಜೊತೆ ಬರಬೇಕು. ಆದರೆ ಬ ಇದು ನಂದು ಅಲ್ಲ, ಅದಕ್ಕೆ ಇಲ್ಲೇ ಉಳ್ಕೊಳ್ಳುತ್ತೆ ಈ ಶರೀರ. ಆದ್ದರಿಂದ ಹಾಗೆ ಇದು ಪರದ್ರವ್ಯ, ಶರೀರ ಅನ್ನೋದು ಕೂಡ ಪರದ್ರವ್ಯ ಇದೆ.
ಪರದ್ರ
ಮತ್ತು ಈ ಶರೀರನೇ ಪರದ್ರವ್ಯ ಅಂದಮೇಲೆ ಅಕ್ಕ, ಮಕ್ಕಳು, ಗಂಡ, ಹೆಂಡತಿ ಅವರೆಲ್ಲ ಹೇಗೆ ನನ್ನವರಾಗ್ತಾರೆ, ನಂದಾಗುತ್ತೆ?
ಎಲ್ಲ
ಎಲ್ಲ ಪರದ್ರವ್ಯನೇ ಇದ್ದಾರೆ. ಇದನ್ನು ತಿಳ್ಕೊಂಡು ಅದ್ರ ಮೇಲೆ ಶ್ರದ್ಧೆ ಮಾಡೋದಕ್ಕೆ ಸಮ್ಯಕ್ ದರ್ಶನ ಅಂತಾರೆ. ನಿಜವಾದ ದೇವಶಾಸ್ತ್ರ ಗುರು, ದಯಾಮಯ ಧರ್ಮ ಮತ್ತು ಏಳು ತತ್ವಗಳಲ್ಲಿ ನಿಜವಾದ ದೃಢವಾದ ಮನಸ್ಸಿಂದ ಯಥಾರ್ಥ ರೀತಿಯಿಂದ ಅದನ್ನು ವಿಶ್ವಾಸ ಮಾಡೋದಕ್ಕೆ ವ್ಯವಹಾರ ಸಮ್ಯಕ್ ದರ್ಶನ. ಆತ್ಮ ಮತ್ತು ಪರದ್ರವ್ಯ ಭಿನ್ನ ಆಗಿದೆ ಅಂತ ತಿಳಿಯೋದು ನಿಶ್ಚಯ ಸಮ್ಯಕ್ ದರ್ಶನ. ಆತ್ಮ ಬೇರೆ, ಶರೀರ ಬೇರೆ.
ಶರೀರ.
ಇದೇ ಶರೀರನೇ ಬೇರೆ ಅಂದಮೇಲೆ ಮಿಕ್ಕವರೆಲ್ಲರೂ ನನ್ನಿಂದ ಬೇರೆಯೇ ಅಂತ ತಿಳ್ಕೊಳ್ಳುವಂಥದ್ದು ನಿಶ್ಚಯ ಸಮ್ಯಕ್ ದರ್ಶನ. ನಿಜವಾದ ದೇವಶಾಸ್ತ್ರ ಗುರು, ದಯಾಮಯ ಧರ್ಮ, ಏಳು ತತ್ವ ಇವುಗಳಲ್ಲಿ ದೃಢವಾದ ಶ್ರದ್ಧೆಯನ್ನು ಇಡೋದು ವ್ಯವಹಾರ ಸಮ್ಯ ಸಮ್ಯಕ್ ದರ್ಶನದಲ್ಲಿ ಎರಡು ವಿಧ, ನಿಶ್ಚಯ ಸಮ್ಯಕ್ ದರ್ಶನ, ವ್ಯವಹಾರ ಸಮ್ಯಕ್.
ವ್ಯವಹಾರ ಜನ್ಮ ದರ್ಶನ.
ನಿಶ್ಚಯ ಸಮ್ಯಕ್ ದರ್ಶನ ಅಂದರೆ ಆತ್ಮ ಮತ್ತು ಪರದ್ರವ್ಯಗಳಿಂದ ಭಿನ್ನವಾಗಿದೆ ಅಂತ ತಿಳಿ ಶ್ರದ್ಧೆ ಮಾಡೋದು ನಿಶ್ಚಯ ಸಮ್ಯಕ್ ದರ್ಶನ.
ಭಿನ್ನ. ವ್ಯವಹಾರ ನಿಶ್ಚಯ ಸಮ್ಯಕ್ ದರ್ಶನ.
ದೇವಶಾಸ್ತ್ರ ಗುರು, ದಯಾಮಯ ಧರ್ಮ, ಏಳು ತತ್ವ, ನವ ಪದಾರ್ಥ, ಅಶ್ ಆರು ದ್ರವ್ಯ ಇವುಗಳಲ್ಲಿ ದೃಢವಾದ ವಿಶ್ವಾಸವನ್ನು ಇಡುವಂಥದ್ದು ವ್ಯವಹಾರ ಸಮ್ಯಕ್ ದರ್ಶನ.
ಆರು ದ್ರವ್ಯ. ವ್ಯವಹಾರ ಜನ್ಮ ದರ್ಶನ.
ಸಮ್ಯಕ್ ದರ್ಶನ ಉತ್ಪತ್ತಿ, ಸಮ್ಯಕ್ ದರ್ಶನ ಹೇಗುಂಟುತ್ತೆ? ಸಮ್ಯಕ್ ದರ್ಶನ ಅನ್ನುವಂತಹ ಧರ್ಮರೂಪಿ ಗಿಡದ ಮೂಲವಾಗಿದೆ.
ಸರಿ.
ಸಮ್ಯಕ್ ದರ್ಶನ ಅನ್ನೋದು ಏನಾಗಿದೆ? ಧರ್ಮ ಅನ್ನುವಂತಹ ಗಿಡದ ಮೂಲ, ಬೇರಾಗಿದೆ ಅಥವಾ ಬೇರಾಗಿದೆ.
ಮೂಲ ಬೇರಾಗಿದೆ.
ಬೇರು ಇಲ್ಲದ ಗಿಡ ಯಾವ ರೀತಿ ಉಳಿಯೋದಿಲ್ವೋ ಅದೇ ರೀತಿ ಸಮ್ಯಕ್ ದರ್ಶನ ಇಲ್ಲದಂಥ ಧರ್ಮನೂ ಕೂಡ ಉಳಿಯೋದಿಲ್ಲ, ವ್ಯರ್ಥ ಆಗಿದೆ. ಆದ್ದರಿಂದ ಹೆಚ್ಚಿಗೆ ಲಾಭ ಆಗಲ್ಲ. ಅದಕ್ಕಾಗಿ ಆತ್ಮ ಕಲ್ಯಾಣ ಎಲ್ಲಕ್ಕಿಂತ ಮೊದಲು
ಸಮ್ಯಕ್ ದರ್ಶನ ಪ್ರಾಪ್ತಿ.
ಸಮ್ಯಕ್ ದರ್ಶನ ಪ್ರಾಪ್ತಿ ಮಾಡ್ಕೋಬೇಕು. ಸಮ್ಯಕ್ ದರ್ಶನದ ಮಹತ್ವ ಏನು? ಸಮ್ಯಕ್ ದರ್ಶನದ ಮಹಿಮೆ ಏನು ಅಂದರೆ, ಯಾವ ಜೀವಿಗೆ ಸಮ್ಯಕ್ ದರ್ಶನ ಪ್ರಾಪ್ತ ಆದೋ ಆ ಜೀವಿ ಮರಣದ ನಂತರ ದೇವಗತಿಯಲ್ಲಿ ಭೋಗ ಭೋಗ ಭೂಮಿಯ ಮನುಷ್ಯನಾಗಿ ಹುಟ್ಟುತ್ತಾನೆ, ಬೇರೆ ಎಲ್ಲೂ ಅಲ್ಲ. ಸ್ತ್ರೀ ಆಗಲ್ಲ. ಮೊದಲನೇ ನರಕ ಬಿಟ್ಟು ಅಕಸ್ಮಾತ್ ಮೊದಲೇ ನರಕ ಬ ಸಮ್ಯಕ್ ದರ್ಶನ ಆಗಕ್ಕೆ ಮುಂಚೆ ನರಕ ಗತಿ ಕಟ್ಟಿದರೆ, ನರಕಾಯು ಕಟ್ಟಿದರೆ ಮಾತ್ರ ಮೊದಲನೇ ನರಕಕ್ಕಷ್ಟೇ ಹೋಗುತ್ತೆ, ಅಲ್ಲಿಂದ ಮುಂದಕ್ಕೆ ಹೋಗೋದಿಲ್ಲ.
ಕಟ್ಟಿ.
ಇಲ್ಲಾಂದರೆ ನರಕಕ್ಕೆ ಹೋಗೋದಿಲ್ಲ. ಭವನತ್ರಿಕ, ಭವನವಾಸಿ, ಬೆಂತರವಾಸಿ, ಜ್ಯೋತಿಷ್ವಾಸಿ, ದೇವ ಆಗುಟ್ಟಲ್ಲ, ಸ್ಥಾವರ ಆಗಲ್ಲ, ವಿಕಲತ್ರಯ ಆಗಲ್ಲ, ಪಶು ಆಗಲ್ಲ, ನಪುಂಸಕ ಆಗಲ್ಲ.
ಆಗಿ ಹುಟ್ಟಲ್ಲ.
ಅಲ್ಪಾಯು ಅಂದರೆ ಹತ್ತು ವರ್ಷಕ್ಕೆ ಸತ್ತೋಗ್ತಾರೆ, ಇಪ್ಪತ್ತು ವರ್ಷಕ್ಕೆ ಸತ್ತೋಗ್ತಾರೆ, ಇಪ್ಪತ್ತೆರಡು ವರ್ಷ ಹುಟ್ಟಿದ ತಕ್ಷಣವೇ ಸತ್ತೋಗುತ್ತವೆ ಮಕ್ಕಳು, ಹುಟ್ಟು ಒಂದು ತಿಂಗಳು ಎರಡು ತಿಂಗಳು ಸಾಯುತ್ತೆ. ಇಲ್ಲ ಏನಕ್ಕೆ ಅಲ್ಪಾಯು ಅದು ಆಗಲ್ಲ. ದರಿದ್ರನಾಗಿ ಹುಟ್ಟಲ್ಲ, ವಿಕಲಾಂಗ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಕೇಳಲ್ಲ, ಕೈ ಕುಣ್ ಸರಿ ಇಲ್ಲ, ಕಾಲು ಸರಿ ಇಲ್ಲ, ಅದೆಲ್ಲ ವಿಕಲಾಂಗ ಅಂತ ಹೇಳ್ತಾರೆ. ಅಂಗಗಳು ಸರಿಯಾಗಿಲ್ದಲೇ ಇರೋ ವಿಕಲಾಂಗ ಆಗಿ ಹುಟ್ಟಲ್ಲ. ಪಕ್ಷಿ ಮತ್ತು ನೀಚ ಕುಲದಲ್ಲೂ ಕೂಡ ಹುಟ್ಟೋದಿಲ್ಲ.
ಹುಟ್ಟೋದು.
ಇನ್ನೇನು ಬೇಕು?
ಇನ್ನೇನು ಬೇಕು ರೀ?
ರಾಜನ ಮನೆತನದಲ್ಲಿ ರಾಜ್ಕುಮಾರನಾಗಿ ಆರೋಗ್ಯ, ಬುದ್ಧಿ, ಶಕ್ತಿ, ಜ್ಞಾನ, ಬಲ ಎಲ್ಲವೂ ಇಟ್ಕೊಂಡು ರೂಪನೂ ಹೊತ್ಕೊಂಡು ರಾಜನ ಮನೇಲಿ ಹುಟ್ಟುತ್ತಾರೆ. ಯಾರು? ಸಮ್ಯಕ್ ದರ್ಶನ ಪ್ರಾಪ್ತಿಯಾದವರು. ಇನ್ನೇನು ಬೇಕು? ಇನ್ನೇನು ಕೇಳೋಕೆ ಇನ್ನೇನಿದೆ ಉಳಿದಿದೆ?
ಇನ್ನೇನು ಐತಿ ರೀ? ಎಲ್ಲ
ಏನಿಲ್ಲ, ಸಾಕು ಸಾಕಲ್ಲ ಸಾಕು
ಅಷ್ಟು ಅಷ್ಟು ಮಾಡ್ಕೊಳಕ್ಕಾಗವಲ್ದು ರೀ.
ಕೇಳ್ಕೊಳಕ್ಕೆ ಏನಿಲ್ಲ. ಅದನ್ನು ಇದು ಸಮ್ಯಕ್ ದರ್ಶನ ಮಹಿಮೆ. ಸಮ್ಯಕ್ ಜ್ಞಾನದ ಲಕ್ಷಣ ಹಾಗೂ ಭೇದ. ಸತ್ಯವಾದುದನ್ನು ಯಾವ ರೀತಿ ಇದೆಯೋ ಅದೇ ಅದೇ ರೀತಿಯಾಗಿದೆ ಅಂತ ತಿಳ್ಕೊಳ್ಳೋದು ಸತ್ಯ.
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 ನಾನು ಮೊದಲು ಮುಟ್ಟಿದ್ದು ಬಿಸಿ ನೀರನ್ನು. ಅದು ನಾನೇ ಹೇಳ್ತೀನಿ ನೀರು ಬಿಸಿಯಾಗಿದೆ ಅಂತ ಹೇಳ್ತೀನಿ. ನೀರು ಬಿಸಿ ಇದೆಯಾ?
ಹ್ಞೂ ಹ್ಞೂ
ನೀರು ಶೀತ
ಬಿಸಿ ಈಗ ಬಿಸಿ ಇದೆ, ಯಾಕೆಂದರೆ ಅದು ಕಾಯಿಸಿಟ್ಟಿದ್ದೆ, ಅವಾಗಷ್ಟೇ ಕಾಯಿಸಿಟ್ಟಿದ್ದೆ, ನಾನು ಕೈ ಹಾಕಿದೆ, ನಂಗೆ ಬಿಸಿ ಆಯಿತು.
ಹ್ಞೂ
ಅದಕ್ಕೋಸ್ಕರ ನಾನು ಹೇಳ್ತೀನಿ ನೀರು ಬಿಸಿಯಾಗಿದೆ, ನೀರು ಬಿಸಿ ಬಿಸಿ ಇರುತ್ತೆ.
ಹ್ಞೂ
ಆದರೆ ನೀರು ಬಿಸಿ ಇರುತ್ತಾ? ಬಿಸಿ ಇದ್ದರೆ ಬೆಂಕಿಯಿಂದ ಅದು ದೂರ ಆದಾಗ ಮತ್ತೆ ಆರಬಾರ್ದು ಅಲ್ವಾ? ಮತ್ತು ಕುದೀತಿರೋ ನೀರನ್ನೇ ತೊಗೊಂಡು ಹೋಗಿ ಒಲೆ ಮೇಲೆ ಸುರಿ, ಒಲೆ ಆರು ಹೋಗುತ್ತೋ ಇಲ್ವೋ?
ಆಗ್ತದೆ ರೀ.
ಯಾಕೆ? ಅದು ತಂಪು, ಅದ್ರ ಗುಣ ಆರಿಸೋವಂಥದ್ದು, ಅದು ಗುಣನೇ ತಂಪು.
ಅದ್ರ ಗುಣನ ತಂಪಾಗ್ತದೆ.
ಆದರೆ ಬೆಂಕಿನ ತಣ್ಣಗಿದೆ ಅಂತಂದರೆ ಒಲೆ ಉರಿ ಮಾಡಿ ನಿನ್ನೆ ಉರಿ ಮಾಡಿತ್ತು, ಇವತ್ತು ಹೋಗಿ ಮುಟ್ಟಿದರೆ ತಣ್ಣಗಿರುತ್ತೆ. ಅದು ಮುಟ್ಟಿ ಬೆಂಕಿ ತಣ್ಣಗಿದೆ, ಒಲೆ ತಣ್ಣಗಿದೆ ಅಂದರೆ ತಪ್ಪಾಗತ್ತೆ. ಹಾಗೆ ಇಲ್ಲಿ ಹೇಳ್ತಾರೆ, ಯಾವ ವಸ್ತು ಹೇಗಿದೆಯೋ ಅದೇ ರೀತಿಯಾಗಿ ತಿಳ್ಕೊಳ್ಳೋದೇನಿದೆ ಅದಕ್ಕೆ ಸಂಶಯವಿಲ್ಲದಲೇ ಮಾಡುವಂತಹ ಜ್ಞಾನಕ್ಕೆ ಸಮ್ಯಕ್ ಜ್ಞಾನ ಅಂತಾರೆ.
ಹಾಂ.
ಇದರಲ್ಲೂ ಕೂಡ ಎರಡಿದೆ, ನಿಶ್ಚಯ ಸಮ್ಯಜ್ಞಾನ, ವ್ಯವಹಾರ ಸಮ್ಯಜ್ಞಾನ ಅಂತ ಎರಡು ಭೇದ ಇದೆ. ಆತ್ಮ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಪರದ್ರವ್ಯಗಳಿಂದ ಭಿನ್ನವಾಗಿ ತಿಳಿಯುವಂಥದ್ದು ನಿಶ್ಚಯ ಸಮ್ಯಕ್ ದರ್ಶನ. ಪದಾರ್ಥಗಳ ಸ್ವರೂಪ ಯಾವ ರೀತಿಯಾಗಿ ಅದೇ ರೀತಿಯಾಗಿ ತಿಳಿಯೋದು, ಅದರ ಯಾವುದೇ ಪ್ರಕಾರದ ಸಂಶಯ ಮಾಡದಲ್ಲಿರೋದು ವ್ಯವಹಾರ ಸಮ್ಯಕ್ ದರ್ಶನ. ಸಮ್ಯಕ್ ಜ್ಞಾನ ಹೆಂಗುಂಟಾಗುತ್ತೆ? ಸಮ್ಯಕ್ ಜ್ಞಾನಕ್ಕಿಂತ ಮೊದಲು ಜ್ಞಾನವು ಮಿಥ್ಯೆ ಆಗಿರುತ್ತೆ. ಎಲ್ಲಿವರೆಗೆ ಗುರುಗಳ ದರ್ಶನ ಆಗಲ್ಲ, ಎಲ್ಲಿವರೆಗೆ ಜೈನ ಧರ್ಮದ ಪರಿಚಯ ಆಗಲ್ಲ, ಅಲ್ಲಿವರೆಗೆ ಏನು ಜ್ಞಾನ ಇತ್ತು ಅದು ಮಿಥ್ಯಾ ಜ್ಞಾನ ಆಗಿರುತ್ತೆ.
ಯಾವಾಗ ಜಿನ ಭಗವಂತರ ಜಿನಮಂದಿರ ದರ್ಶನ ಅಥವಾ ಜಿನಗುರುಗಳ ಉಪದೇಶ ಕೇಳ್ತೀವಿ ಅಥವಾ ಸ್ವಾಧ್ಯಾಯವನ್ನು ಕೇಳ್ತೀವಿ, ಎಲ್ಲೋ ಕೇಳಿಸ್ಕೋತೀವಿ, ಆಗೇನಾಗುತ್ತೆ? ಅದನ್ನು ಕೇಳಿದಾಗ ಸಮ್ಯಕ್ ಜ್ಞಾನ, ಅದೇ ಜ್ಞಾನ ಸಮ್ಯಕ್ಕಾಗತ್ತೆ.
ಸರಿ.
ಮೊದಲು ಜ್ಞಾನ ಇತ್ತು, ಆದರೆ ಅದು ಸರಿಯಾದದ್ದನ್ನು ತಿಳಿತಿರಲಿಲ್ಲ, ಮಿಥ್ಯಾ ಜ್ಞಾನ ಆಗಿತ್ತು.
ಅದು ಮಿಥ್ಯಾಜ್ಞಾನ.
ಈಗ ನಿಜವಾದ ಇದು ಯಾವುದು ಅಂತ ಹೇಳಿ ತಿಳಿಯಿತು. ತಿಳಿದ ಮೇಲೆ ಅದು ಸಮ್ಯಕ್ ಜ್ಞಾನ ಆಗುತ್ತೆ. ಸಮ್ಯಕ್ ಜ್ಞಾನಕ್ಕಿಂತ ಮೊದಲು ಯಾವ ಜ್ಞಾನ ಇತ್ತು ಅದು ಸುಳ್ಳಾಗಿರುತ್ತೆ. ಅದೇ ಸಮ್ಯಕ್ ದರ್ಶನವಾದ ಮೇಲೆ ಅದೇ ಜ್ಞಾನ ಸಮ್ಯಕ್ ಜ್ಞಾನ ಆಗುತ್ತೆ. ಸಮ್ಯಕ್ ಜ್ಞಾನದಿಂದಲೇ ಆತ್ಮಜ್ಞಾನ ಮತ್ತು ಕೇವಲ ಜ್ಞಾನ ಪ್ರಾಪ್ತಿ. ಸಮ್ಯಕ್ ಜ್ಞಾನ ಪ್ರಾಪ್ತಿ ಆಯಿತು ಅಂದರೆ ಆಮೇಲೆ ಆತ್ಮಜ್ಞಾನ ಪ್ರಾಪ್ತಿ ಐತಿ. ಆತ್ಮಜ್ಞಾನ ಪ್ರಾಪ್ತಿ ಆದಮೇಲೆ ಅದರ ಧ್ಯಾನದಿಂದ ಕೇವಲ ಜ್ಞಾನ ಪ್ರಾಪ್ತಿ ಆಗುತ್ತೆ. ಸಮ್ಯಕ್ ಜ್ಞಾನದ ಮಹಿಮೆ, ಸಮ್ಯಕ್ ದರ್ಶನದ ಮಹಿಮೆ ಏನಾಯಿತು? ಈಗ ಇನ್ನೂ ಎರಡು ನಿಮಿಷ ಮುಂಚೆ
ಸಮ್ಯಕ್ ದರ್ಶನ ಅಲ್ಪಾಯು ಹುಟ್ಟೋದಿಲ್ಲ, ದರಿದ್ರಾಗಿ ಹುಟ್ಟೋದಿಲ್ಲ,
ಹೇಗೆ ಆಗುತ್ತೆ?
ಹ್ಞೂ.
ಸ್ತ್ರೀಯಾಗಿ ಹುಟ್ಟಲ್ಲ,
ಸ್ತ್ರೀಯಾಗಿ ಹುಟ್ಟುವುದಿಲ್ಲ,
ಫ್ರೀಯಾಗಿ
ನರಕದಲ್ಲಿ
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 ಹುಟ್ಟಲ್ಲ,
ಹುಟ್ಟೋದಿಲ್ಲ,
ಹುಟ್ಟೋದಿಲ್ಲ,
ವಿಕಲಾಂಗ
ನಪುಂಸಕ
ನಪುಂಸಕ ಆಗೋಲ್ಲ,
ಆಗಲ್ಲ,
ಆಗೋದಿಲ್ಲ.
ವಿಕಲಾಂಗ ಆಗಲ್ಲ, ದರಿದ್ರ ಆಗಲ್ಲ, ಪಶು ಆಗೋಲ್ಲ, ಅಲ್ಪಾಯು ಆಗೋಲ್ಲ.
ನಪುಂಸಕ ಆಗಲ್ಲ, ಪಶು ಆಗಲ್ಲ, ಅಲ್ಪಾಯು ಆಗಲ್ಲ, ಎಲ್ಲ ಗು ಇದನ್ನು ಹೇಳಿರೋ ಹಾಗೆ ಸಮ್ಯಕ್ ಜ್ಞಾನದ್ದು ಮಹಿಮೆ ಇದೆ. ಅದರಿಂದ ಏನಾಗುತ್ತೆ, ಮಹತ್ವ ಏನು ಅಂತಂದರೆ, ಸಮ್ಯಕ್ ಜ್ಞಾನ ಮನವಚನ ಕಾಯಗಳ ಏಕಾಗ್ರತೆಯಿಂದ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪ ನಾಶ ಆಗತ್ತೆ. ಸಮ್ಯಕ್ ಜ್ಞಾನದಿಂದ ಏನಾಗುತ್ತೆ?
ಜನ್ಮ ಜನ್ಮಾಂತರ ಪಾಪಗಳು ನಾಶವಾಗುತ್ತವೆ.
ಜನ್ಮ ಇಂದ ನಾಶ ಆಗುತ್ತೆ. ಅಂಥ ಪಾಪ ಅಜ್ಞಾನಿ ಜೀವಿಗಳು ಕೋಟಿ ಕೋಟಿ ಜನ್ಮ ಜನ್ಮದವರೆಗೂ ತಪಸ್ಸು ಮಾಡಿರೂ ನಾಶ ಮಾಡೋಕ್ಕಾಗಲ್ಲ.
ಹಾಗೆ
ಘೋರ ತಪ ಏನೇನು ಮಾಡ್ತಾರಲ್ಲ, ಪಂಚಾಗ್ನಿ ತಪ, ಆ ತಪ, ಈ ತಪ, ಅಂಥ ಯಜ್ಞ ಇಂಥ ಯಜ್ಞ ಅಂತ ನೂರಾರು ಮಾಡ್ತಾರಲ್ಲ. ಇನ್ನು ಮಹಾಕುಂಭ ಅಂತ ಹೋಗಿ ಸಾವಿರಾರು ಜನ ಹೋಗಿ ಲಕ್ಷಾಂತರ ಜನ ಹೋಗಿ ಮುಳುಗೇಳೋದು ಏನೇನು ಮಾಡ್ತಾರಲ್ಲ, ಅನ್ ಏನೇ ಮಾಡಿದ್ರೂ ಅವುಗಳಿಂದ ಅಂಥದ್ದ ಪೂಜೆಗಳನ್ನು ಅಂಥ ತಪಗಳನ್ನು ಕೋಟಿ ಕೋಟಿ ಜನ್ಮದಲ್ಲಿ ಮಾಡಿರೂ ಕಳಿಯೋಕ್ಕಾಗಲ್ವಂತೆ.
ಸತ್ತು ಹೋದರು.
ಅಷ್ಟು ಪಾಪ ಸಮ್ಯಕ್ ಜ್ಞಾನ ಆದಂಥ ಜೀವಕ್ಕೆ ಜ್ಞಾನ ಸಮ್ಯಕ್ ಜ್ಞಾನ ಆದ ನಂತರ ಒಂದೇ ಗಳಿಗೆಯಲ್ಲಿ ಕಳೆದು ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಸಮ್ಯಕ್ ಜ್ಞಾನ ಪ್ರಾಪ್ತಿ ಉಪಾಯ, ಅದನ್ನು ಹೆಂಗೆ ಪಡ್ಕೊಳ್ಳೋದು ಸಮ್ಯಕ್ ಜ್ಞಾನನ? ನಿಜವಾದ ಶಾಸ್ತ್ರಗಳನ್ನು ಓದೋದು, ಓದಿಸೋದು, ಕೇಳೋದು, ಕೇಳಿಸೋದು. ನಂಗೆ ಓದೋಕ್ಕೆ ಬರುತ್ತೆ, ನೀವೆಲ್ಲ ಕೇಳ್ತಿದ್ದೀರಾ. ಚಬಕ ಅವರು ತುಂಬ ಹೇಳೋಕ್ಕೆ ಬರ್ದಲೇ ಇದ್ದರು ಅದನ್ನು ಕೂತ್ಕೊಂಡು ಓದ್ತಾರೆ, ಓದಿದ್ದನ್ನು ನಾಲ್ಕು ಜನ ಕೇಳ್ತಾರೆ. ಓದೋದು, ಓದಿಸೋದು, ಕೇಳೋದು, ಕೇಳಿಸೋದು. ನೀವು ಕೇಳ್ತಾ ಇದ್ದೀರಾ, ನಿಮ್ಮ ಏನು ಮೈಕ್ ಹಿಡ್ದಲೇ ನೀವು ಕೂತ್ಕೊಂಡ್ರೆ ಕೇಳಿದ್ದು ನಮಗಷ್ಟೇ ಕೇಳುತ್ತೆ. ಮೈಕ್ ಇಟ್ಟು ಹಾಕಿರೆ ಮೇಲ್ಗಡೆ ಒಂದು ಸ್ಪೀಕರ್ ಇಟ್ಟರೆ ಸುಮಾರು ಜನಕ್ಕೆ ಕೇಳುತ್ತೆ.
ಎಲ್ಲರೂ
ಕೇಳೋದು, ಕೇಳಿಸೋದು.
ಹಾಂ, ಇದೆಲ್ಲದರಿಂದ ಪಾಠಶಾಲೆಯನ್ನು ತೆಗೆಯೋದು, ಶಾಸ್ತ್ರ ಧ್ಯಾನ ಮಾಡೋದು, ವಿದ್ಯಾರ್ಥಿ ವೇತನ ಕೊಡೋದು, ಇವೆಲ್ಲದರಿಂದ ಏನಾಗುತ್ತೆ?
ಕೇಳೋದು ಕೇಳಿಸೋದು.
ಸಮ್ಯಕ್ ಜ್ಞಾನ ಪ್ರಾಪ್ತಿ ಆಗುತ್ತೆ. ಸಮ್ಯಕ್ ಚಾರಿತ್ರ್ಯದ ಲಕ್ಷಣ ಮತ್ತು ಭೇದ. ಅಶುಭ ಕಾರ್ಯಗಳನ್ನು ಬಿಡುವುದು ಅಂದರೆ ಕೆಟ್ಟ ಕೆಲಸಗಳು ಅಂತ ಏನು ಹೇಳ್ತಾರೆ ಅದೆಲ್ಲದನ್ನು ಬಿಡೋದು, ಮತ್ತು ಶುಭ ಅಂತ ಏನು ಹೇಳ್ತಾರೆ, ಒಳ್ಳೆಯದು ಅಂತ ಏನು ಹೇಳ್ತಾರೆ ಅವುಗಳನ್ನು ಮಾಡೋದಕ್ಕೆ ಸಮ್ಯಕ್ ಚಾರಿತ್ರ.
ಶುಭ.
ಶುಭ ಕಾರ್ಯಗಳನ್ನು ಮಾಡೋದು, ಅಶುಭ ಕಾರ್ಯಗಳನ್ನು ಬಿಡೋದಕ್ಕೆ ಸಮ್ಯಕ್ ಚಾರಿತ್ರ ಅಂತ ಕರೀತಾರೆ.
ಸಮಾಚಾರಿತ್ರ.
ಸಮ್ಯಕ್ ಚಾರಿತ್ರಲ್ಲಿ ನಿಶ್ಚಯ ಸಮ್ಯಕ್ ಚಾರಿತ್ರ ಮತ್ತು ವ್ಯವಹಾರ ಸಮ್ಯಕ್ ಚಾರಿತ್ರ ಅಂತ ಎರಡು. ಎಲ್ಲ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಎಲ್ಲದರಲ್ಲೂ ನಿಶ್ಚಯ ವ್ಯವಹಾರ ಅಂತ ಎರಡೆರಡಿದೆ. ಯಾವುದು ಆತ್ಮ ಮತ್ತು ಪರದ್ರವ್ಯಗಳ ಬಗ್ಗೆ ತಿಳ್ಕೊಳ್ಳುತ್ತೆ ಅದು ಸಮ್ಯಕ್ ದರ್ಶನ, ಅದು ಶ್ರದ್ಧೆ ಮಾಡುತ್ತೆ ಅದು ಸಮ್ಯಕ್ ದರ್ಶನ, ಯಾವುದು ತಿಳಿಯುತ್ತೆ ಅದು ಸಮ್ಯಕ್ ಜ್ಞಾನ, ಯಾವುದು ಆಚರಣೆ ಮಾಡುತ್ತೆ ಅದು ಸಮ್ಯಕ್
ಸಮ್ಯಕ್ ಚಾರಿತ್ರ.
ಸಮಾಚಾರ.
ಚಾರಿತ್ರ ಇದೆ ಅಂತಾರೆ. ಸಮ್ಯಕ್ ಚಾರಿತ್ರಲ್ಲಿ ಎಷ್ಟು ಎರಡು ವಿಧ, ಸಮ್ಯಕ್ ಚಾ ನಿಶ್ಚಯ ಸಮ್ಯಕ್ ಚಾರಿತ್ರ. ಆತ್ಮಸ್ವರೂಪದಲ್ಲಿ ತಲ್ಲೀನನಾಗೋದಕ್ಕೆ, ಆತ್ಮಸ್ವರೂಪದಲ್ಲಿ
ತಲ್ಲೀನ.
ತಲ್ಲಿನ.
ತಲ್ಲೀನ ಆಗೋದಕ್ಕೆ ಸ ನಿಶ್ಚಯ ಸಮ್ಯಕ್ ಚಾರಿತ್ರ ಅಂತಾರೆ. ಹಿಂಸೆ, ಸುಳ್ಳು, ಕಳ್ಳತನ, ಕುಶೀಲ, ಪರಿಗ್ರಹ ಈ ಐದು ಪಾಪಗಳನ್ನು ಹಾಗೂ ಕ್ರೋಧ, ಮಾನಮಾಯ, ಲೋಭಗಳನ್ನು ತ್ಯಾಗ ಮಾಡೋದಕ್ಕೆ ಸಂ ವ್ಯವಹಾರ ಸಮ್ಯಕ್ ದರ್ಶ ಚಾರಿತ್ರ ಅಂತ.
ವ್ಯವಹಾರ.
ಸಮ್ಯಕ್ ಚಾರಿತ್ರ ಹೇಗೆ ಪ್ರಾಪ್ತಿ ಆಗುತ್ತೆ? ವೀತರಾಗಿ ನಿರ್ಗ್ರಂಥ ದಿಗಂಬರ ಸಾಧುಗಳ ಸಂಗತಿಯನ್ನು ಮಾಡೋದು, ದಾನ ಕೊಡೋದು, ವಯಾವೃತ್ತಿ ಮಾಡೋದು. ವಯಾವೃತ್ತಿ ನಾವು ಹೆಣ್ಮಕ್ಳು ಏನು ವಯಾವೃತ್ತಿ ಮಾಡೋಕ್ಕಾಗುತ್ತೆ?
ಆಹಾರ.
ಶುದ್ಧವಾದ ಆಹಾರ ಮಾಡಿಕೊಡೋದು ಮತ್ತು ಅವ್ರಿಗೆ ಬೇಕಾದಂಥ ಔಷಧಿ ಇದನ್ನೆಲ್ಲ ತಯಾರು ಮಾಡಿಕೊಡೋದು ಅಷ್ಟೇ ನಾವು ಮಾಡೋಕ್ಕಾಗೋದು. ನಮ್ಮಿಂದ ಬೇರೆ ಏನೂ ಮಾಡೋಕ್ಕಾಗಲ್ಲ ಮುನಿಗಳಿಗೆ ಸೇವೆನ. ಅದೇ ನಾವು ಮಾಡುವಂಥ ದೊಡ್ಡ ವೈಯಾವೃತ್ಯ. ಅದನ್ನು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಿರ್ದೋಷವಾಗಿ ಮಾಡಿಕೊಡ್ಬೇಕು.
ಹಾಂ.
ವ್ರತ, ಸಮಿತಿ, ಗುಪ್ತಿ, ತಪ, ಧರ್ಮ ಇತ್ಯಾದಿಗಳನ್ನು ಮಾಡೋದ್ರಿಂದ ಸಮ್ಯಕ್ ಚಾರಿತ್ರ ಪ್ರಾಪ್ತ ಆಗುತ್ತೆ. ಈ ಸಮ್ಯಕ್ ಚಾರಿತ್ರದಿಂದ ಏನಾಗುತ್ತೆ? ಸಂವರ ಮತ್ತು ನಿರ್ಜರೆ ಆಗುತ್ತೆ. ಏನಾಗುತ್ತೆ?
ಸಂಹಾರ ಮತ್ತು
ಸಂವರ ಮತ್ತು
ಸಮ್ಯಕ್ ಚಾರಿತ್ರದಿಂದ ಸಂವರ ಮತ್ತು ನಿರ್ಜರೆ.
ನಿರ್ಜರ.
ರತ್ನತ್ರಯ ಮತ್ತು ಮೋಕ್ಷ ಮಾರ್ಗ. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ, ಈ ಮೂರನ್ನು. ಈಗೇನಿದೆ? ಸಕ್ಕರೆ ಇದೆ, ನಿಂಬೆಹಣ್ಣಿದೆ, ನೀರಿದೆ, ಮೂರು ಬೇರೆ ಬೇರೆ ಇದೆ. ಅದು ಶರ್ಬತ್ತಾಗತ್ತಾ?
ಹಂಗಾಗ್ತದೆ ರೀ ಎಲ್ಲ ಮೂರು ಕುಡ್ಸಾಗ.
ಆಗ ಮೂರು ಕೂಡಿಸಿದಾಗಲೇ ಶರ್ಬತ್ತಾಗೋದಲ್ಲ. ಎರಡು ಇಟ್ಕೊಂಡ್ರೆ ಆಗಲ್ಲ, ಒಂದು ಇಟ್ಕೊಂಡ್ರೆ ಆಗಲ್ಲ, ಮೂರು ಕೂಡಿದರೆ ಶರ್ಬತ್.
ಅದು ಶಬ
ಹಾಗೆಯೇ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಮೂರು ಕೂಡಿದಾಗ ರತ್ನತ್ರಯ ಆಗುತ್ತೆ.
ಸಮಾಚಾರ.
ಏನಾಗುತ್ತೆ?
ರತ್ನತ್ರಯ.
ರತ್ನತ್ರಯ ಆಗುತ್ತೆ. ಈ ಮೂರರ ಏಕತೆಯನ್ನು ಮೋಕ್ಷ ಮಾರ್ಗ ಅಂತ ಹೇಳ್ತಾರೆ. ಇದುವೇ ಮೋಕ್ಷ ಪ್ರಾಪ್ತಿಯ ಉಪಾಯ. ಏ ನಾ ಭಾಳ ಓದ್ಕೊಂಡಿದ್ದೀನಿ, ನನಗೆ ಎಲ್ಲ ಗ್ರಂಥ ಹ್ಞೂ ಸಮಯ ಸಾರನು ಬಾಯ್ಪಾಠ ಇದೆ, ತಿಲೋಯ್ ಪಣ್ಣತಿ ಓದಿದ್ದೀನಿ, ಅದನ್ನು ಓದಿದ್ದೀನಿ, ಇದನ್ನು ಓದಿದ್ದೀನಿ ಅಂದರೆ ನಮಗೆ ಮೋಕ್ಷ ಆಗಲ್ಲ. ಹಾಂ, ಅದಕ್ಕೆ ಓದಿದ್ದು ಒಳ್ಳೇದಾಯಿತು, ಆದರೆ ಓದಿದ್ದಲ್ಲಿ ಎಷ್ಟು ಆಚರಣೆ ಮಾಡ್ತಿದ್ದೀಯ ನೀನು, ಪಾಲಿಸ್ತಿದ್ದೀಯ ಎಷ್ಟು?
ಅಂತ ತಿಳ್ಕೊಬೇಕು.
ಪಾಲಿಸೋದು ಬಹಳ ಮುಖ್ಯ.
ಹ್ಞೂ.
ಆಯಿತು, ನಂಬ್ತಾ ಇದ್ದೀನಿ, ಓದಿದ್ದೀನಿ, ತಿಳ್ಕೊಂಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಆದರೆ ಇಲ್ಲಿವರೆಗೂ ರಾತ್ರಿ ಭೋಜನನೇ ತ್ಯಾಗ ಮಾಡಿಲ್ಲ.
ತಿಳ್ಕೊಂಡು. ಹ್ಮ್.
ತಿಳ್ಕೊಂಡೇನು ಪ್ರಯೋಜನ ಆಯಿತು? ಅವ್ರಿಗೆಲ್ಲ ಹೇಳಿದೆ, ನಿನ್ನ ಮಾತು ಕೇಳಿ ಕೇಳಿ, ನಿನ್ನ ಸ್ವಾಧ್ಯಾಯದಲ್ಲಿ ಕೂತ್ಕೊಂಡು ಕೇಳಿ ಕೇಳಿ, ಚಾರಿತ್ರ ಸಾಗರ್ ಮಹಾರಾಜ್ ಇದ್ದಾರಲ್ಲ, ನಾ ಇಲ್ಲೇ ಇದ್ದೀನಿ, ಆರು ತಿಂಗಳು ಹಾರೋಗಿರಿನಲ್ಲಿದ್ದೆ. ಆರು ತಿಂಗಳು ಸ್ವಾಧ್ಯಾಯದಲ್ಲಿ ಒಬ್ಬರು ಬಂದು ಕೂತ್ಕೋತಿದ್ರು. ಅವ್ರ ಹೆಸರು ನನಗೆ ಆವಾಗ ಹಳೆ ಹೆಸರು ಗೊತ್ತಿಲ್ಲ, ಇವಾಗ ಅವ್ರ ಹೆಸರು ಚಾರಿತ್ರ ಸಾಗರ್ ಅಂತ. ಭಾಳ ಓದೋಕ್ಕೆ ಬರ್ತಿರ್ಲಿಲ್ಲ ಅವರು, ಎರಡನೇ ಕ್ಲಾಸ್ ಓದಿದ್ದಂತೆ ಪಾಪ ಇದಾಯಿತು. ಅವರು ದೀಕ್ಷಾ ತೊಗೊಂಡು ಮುನಿಗಳಾಗ್ಬಿಟ್ರು. ಈಗಾಗಲೇ ಐದು ವರ್ಷ ಆಯ್ತು ಅವ್ರು ಮುನಿಗಳಾಗಿ.
ಹ್ಞೂ.
ಆಮೇಲೆ ಮುನಿಯಾಗಿ ಎರಡು ವರ್ಷ ಆದಮೇಲೆ ಗೊತ್ತಾಯ್ತು ಅವ್ರದ್ದು. ಸದ್ಲಾಗ ಹೋಗಿದ್ದೆ ಚಾರಿತ್ರ ಸಾಗರ್. ಯಾರು ಚಾರಿತ್ರ ಸಾಗರ್ ಹೋಗಂತ ದರ್ಶನಕ್ಕಂತ ಹೋದರೆ, ಅವ್ವ ದೀದಿ ಬಂದೆ ನೀನು ಅಂತಿದ್ದಾರೆ. ನನಗೆ ಹೆಂಗಾಯಿತು ಅಂದರೆ, ಮಹಾರಾಜ್ಜಿ ನೀವು ಮುನಿಗಳಾಗಿದ್ದೀರಾ, ನೀವು ಇದು ಮಾಡಿ ಇಲ್ಲ, ನೀವು ಹೇಳಿದ್ದೆಲ್ಲ ಪಾಲಿಸ್ತಿದ್ದೀನಿ ನೋಡು, ನಾವು ಬರೀ ಹೇಳ್ಕೊಂಡು ಕೂತಿದ್ದೀನಿ, ಏನು ಪ್ರಯೋಜನ?
ಬಂದಿದೆ. ಹ್ಞೂ.
ಅವ್ರು ಪಾಲಿಸ್ತಿದ್ದಾರೆ, ಅವರೇ ಶ್ರೇಷ್ಠರು, ಅವರೇ ಗಟ್ಟಿ.
ಚಾರಿತ್ರ್ಯ.
ಹ್ಞೂ ಚಾರಿತ್ರ ಪಾಲಿಸೋದ್ರಿಂದ ಆಗುತ್ತೆ, ಹೇಳೋದ್ರಿಂದ ಆಗಲ್ಲ. ಹಾಗಂತ ಹೇಳ್ದಲೇ ಇರಬಾರ್ದು. ಆಯಿತು, ಆ ಜೀವನ ಉದ್ಧಾರ ಆಯ್ತಲ್ಲ.
ಹೌದು. ಆಗ್ಬೇಕು.
ಅದಕ್ಕೆ ಅದರಿಂದ ಹೇಳಲೂಬೇಕು, ಕೇಳಲೂಬೇಕು. ಹೇಳಿದ್ದು ಕೇಳಿದ್ದನ್ನು ನಮ್ಮಿಂದ ಎಷ್ಟು ಸಾಧ್ಯ ಅಷ್ಟನ್ನು ಪಾಲಿಸ್ಲೂಬೇಕು. ಆವಾಗ ಚಾರಿತ್ರ ಆಗುತ್ತೆ. ಬರೀ ಕೇಳೋದ್ರಿಂದ ಹೇಳೋದ್ರಿಂದ ಕರ್ಮ ನಿರ್ಜರೆ ಆಗೋದಿಲ್ಲ.
ಆಗೋದು.
ಜೈ ಬೋಲೋ ಜಿನವಾಣಿ ಮಾತಾ.